ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ತಿಂಡಿಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತಿಂಡಿಗೆ ಅಂತ ಹೇಳಿ ಸಿಂಪಲಾಗಿ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಯಾಕಂದರೆ ಶಾಪಿಂಗ್ಗೆ ಹೋಗೋದಿತ್ತು. ಸೊ ಶಾಪಿಂಗ್ ಹೋಗೋದಿದ್ದಾಗ ಬೆಳಗ್ಗೆ ಟೈಮು ಆದಷ್ಟು ಬ್ರೇಕ್ಫಾಸ್ಟು ಸಿಂಪಲಾಗಿತ್ತು ಅಂತಂದರೆ ಬೇಗ ರೆಡಿಯಾಗಿ ಹೋಗ್ಬೋದು ಅಂತ ಹೇಳಿ ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಗೌರಿ ಹಬ್ಬ ಹತ್ರ ಬಂದಿದ್ದರಿಂದ ಗೌರಿ ಹಬ್ಬಕ್ಕೆ ಬಾಗಿನ ಕೊಡಲಿಕ್ಕೆ ಅಂತೇಳಿ ಸ್ಯಾರಿ ತೊಗೊಳ್ಳೋವಂಥದ್ದಿತ್ತು. ಈ ಸಲ ಸಿಂಪಲ್ಲಾಗಿ ಫ್ಯಾನ್ಸಿ ಸ್ಯಾರಿ ನೋಡೋಣ ಅಂತ ಅಂದ್ಕೊಂಡೆ. ಲಾಸ್ಟ್ ಟೈಮು ಸ್ವಲ್ಪ ಸಿಲ್ಕ್ ಸ್ಯಾರಿನೇ ತೊಗೊಂಡಿದ್ದೆ. ಈ ಸಲ ಸಿಲ್ಕ್ ಸ್ಯಾರಿ ಯಾವಾಗಲೂ ಬೇಡ, ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ ಫ್ಯಾನ್ಸಿ ಸ್ಯಾರೀಸ್ಗಳು ಅಂತಂದರೆ ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಬನಾರಸಿ ಸಿಲ್ಕ್ ಆಗಿರ್ಬೋದು, ಸಾಫ್ಟ್ ಸಿಲ್ಕು, ತುಂಬ ಏನು ನಂಗೆ ಹೆಸರೇ ಗೊತ್ತಿಲ್ಲ, ಅಷ್ಟೊಂದು ವೆರೈಟಿ ಸ್ಯಾರಿಗಳೆಲ್ಲ ಬಂದ್ಬಿಟ್ಟಿದೆ ಇವಾಗ. ಸೊ ನಾನು ಬಂದಿದ್ದು ಕರ್ನಾಟಕ ಸ್ಯಾರಿ ಸಿಲ್ಕ್ ಸೆಂಟರಿಗೆ. ಹೆಚ್ಚು ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗಾಗಿ ಸ್ವಲ್ಪ ಕೇಳಿಕೊಂಡು ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡೆ. ನನಗೆ ರೇಷ್ಮೆ ಸ್ಯಾರಿ ಬೇಡ ಅಂದಿದ್ದರಿಂದ ಮೇಲ್ಗಡೆ ಫ್ಲೋರಿಗೆ ಹೋಗಲೇ ಇಲ್ಲ. ಗ್ರೌಂಡ್ ಫ್ಲೋರಲ್ಲೇ ಈ ರೀತಿ ಫ್ಯಾನ್ಸಿ ಸ್ಯಾರಿಗಳೆಲ್ಲ ತುಂಬ ಅವೈಲಬಲ್ ಇತ್ತು. ಆಮೇಲೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಗಳು, ಹೊಸ ಹೊಸ ಪ್ಯಾಟರ್ನ್ಗಳೆಲ್ಲ ಬಂದಿತ್ತು. ಒಂದು ನೋಡಿದ್ರೆ ಯಾವ್ದು ತೊಗೊಳ್ಳಿ ಯಾವ್ದು ಬಿಡೋದು ಅನ್ನೋ ಅಷ್ಟು ಚೆನ್ನಾಗಿತ್ತು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ಸ್ಗಳೆಲ್ಲ. ಇದೆಲ್ಲ ಆಲ್ಮೋಸ್ಟು 2, 2.5, ವಿತಿನ್ 1.5 ಒಳಗಡೆನೆ ಕೂಡ ಪ್ರೈಸಸ್ ಇತ್ತು. ಇದು 1003 ಸಮಥಿಂಗೋ ಏನೋ ಇತ್ತು. ನನಗೆ ಸ್ವಲ್ಪ ಈ ರೀತಿಗಿಂತ ಕಾಟನ್ ಮಿಕ್ಸ್ ಸ್ಯಾರಿಗಳು ಸ್ವಲ್ಪ ತೊಗೊಳ್ಳೋಣ ಅನ್ನೋದೊಂದು ಮೆಂಟಾಲಿಟಿ ಇತ್ತು. ಯಾಕಂದರೆ ನಾನು ಸ್ವಲ್ಪ ಸಣ್ಣ ಇರೋದ್ರಿಂದ ಈ ರೀತಿ ಸ್ಯಾರಿಗಳನ್ನ ವೇರ್ ಮಾಡಿದ್ರೆ ಇನ್ನೂ ಸಣ್ಣ ಕಾಣಿಸ್ತೀನೇನೋ ಅನ್ನೋದೊಂದು ನನ್ನ ಮನಸ್ಥಿತಿಗೆ ನಾನು ಸ್ವಲ್ಪ ಕಾಟನ್ ಮಿಕ್ಸ್ ನೋಡ್ತಾ ಇದ್ದೆ. ಬಟ್ ಇವೆಲ್ಲ ಚೆನ್ನಾಗಿತ್ತು ಅಂತ ಹೇಳಿ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಹಬ್ಬಗಳಿಗೆ, ನೆಕ್ಸ್ಟು ದೀಪಾವಳಿನೂ ಕೂಡ ಬರುತ್ತೆ. ಸೊ ನೋಡೋಣ ಅಂತ ಒಂದಷ್ಟು ನೋಡಿಕೊಂಡು ಸ್ವಲ್ಪ ಕಾಟನ್ ಮಿಕ್ಸ್ ಸ್ಯಾರಿಗಳನ್ನ ನೋಡೋಣ ಅಂತ ಹೇಳಿ ಬಂದೆ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಇತ್ತು. ಕಲರ್ ಕಾಂಬಿನೇಷನ್ಗಳು ನಾವು ಯಾವ್ದು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದೇ ರೀತಿ ಕಾಂಬಿನೇಷನ್ಗಳಿತ್ತು. ಸೊ ನಾನು ಕೂಡ ಒಂದು ಬೈ ಮಾಡಿದೆ. ಕಾಟನ್ ಸಿಲ್ಕ್ ಸ್ಯಾರಿ ತೊಗೊಂಡೆ. ಒಂದು 2400 ಏನೋ ಆಯಿತು. ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಸ್ಯಾರೀಸು. ಸೊ ಇಲ್ಲೇ ಸೆಲೆಕ್ಟ್ ಮಾಡಿಕೊಂಡೆ, ಹೆಚ್ಚು ನಂಗೆ ಟೈಮೇ ತೊಗೊಳಕ್ಕೆ ಹೋಗಲಿಲ್ಲ.
ಇಲ್ಲೇನಂತಂದರೆ ಸ್ವಲ್ಪನೂ ಬೇಜಾರಿಲ್ಲದೆ ಡಿಸ್ಪ್ಲೇ ಮಾಡ್ತಾರೆ ಯಾವುದು ಕೇಳಿದ್ರು ಕೂಡ. ಸೊ ನನ್ನ ಮಗನ ಕರ್ಕೊಂಡು ಹೋಗಿದ್ದೆ ಸೆಲೆಕ್ಷನಿಗೆ ಅಂತ ಕೂಡ. ಆಂಟಿನೂ ಬಂದಿದ್ದರು, ಅವರು ಸ್ಯಾರೀಸ್ಗಳನ್ನ ತೊಗೊಳ್ಳೋ ಅಂಥದ್ದಿತ್ತಂತೆ. ಸೊ ಒಟ್ಟಿಗೆ ಹೋಗೋಣ, ಎಲ್ಲ ಇದ್ದಾಗ ಸೆಲೆಕ್ಷನ್ ಮಾಡಲಿಕ್ಕೂ ಕೂಡ ತುಂಬಾ ಈಸಿ ಇರುತ್ತೆ. ಒಬ್ಬೊಬ್ಬರೇ ಹೋಯಿತು ಅಂತಂದರೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದಷ್ಟು ಕನ್ಫ್ಯೂಷನಲ್ಲಿ ಇರ್ತೀವಿ. ಹಾಗಾಗಿ ಹೋಗಿ ಇಬ್ಬರು ಕೂಡ ಒಂದಷ್ಟು ಸ್ಯಾರೀಸ್ಗಳನ್ನ ಕೂಡ ತೊಗೊಂಡು ಬಂದ್ವಿ. ಬೆಳಗ್ಗೆ ಬೇಗ ಹೋಗಿದ್ದರಿಂದ ಕ್ರೌಡ್ ಅಷ್ಟೊಂದು ಇರಲಿಲ್ಲ. ನಾವು ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ಕ್ರೌಡ್ ಆಗೋಕ್ಕೆ ಶುರುವಾಯಿತು. ನೋಡ್ತಾ ಇರ್ಬೋದು, ಇಷ್ಟೇ ಕಡಿಮೆ ಜನ, ಹಾಗಾಗಿ ತುಂಬಾ ಚೆನ್ನಾಗಿ ತೋರಿಸಿದ್ರು. ಸೊ ನಾವು ಕೂಡ ನೋಡಿಕೊಂಡು ಗ್ರೌಂಡ್ ಫ್ಲೋರಲ್ಲೇ ಸೆಲೆಕ್ಷನ್ ಎಲ್ಲ ಆಗಿ ಬಿಲ್ಲಿಂಗ್ ಎಲ್ಲ ಆಯಿತು. ಏನಪ್ಪ ಅಂತಂದರೆ ಹಬ್ಬಗಳ ಹತ್ರ ಇರೋ ಟೈಮಲ್ಲಿ ಬಂತು ಅಂತಂದರೆ ಒಳ್ಳೊಳ್ಳೆ ಆಫರ್ಗಳಲ್ಲಿ ಸ್ಯಾರಿಗಳನ್ನ ಡಿಸ್ಪ್ಲೇ ಮಾಡಿಟ್ಟಿರ್ತಾರೆ. ಸೊ ನಾವು ಯಾವುದಾದ್ರೂ ನೋಡಿ ಆಫರ್ಗಳನ್ನ ನೋಡಿ ಬೈ ಮಾಡ್ಕೊಬೇಕು. ಸಮ್ಟೈಮ್ ಏನಿರ್ತಾರೆ, MRP price ಮೇಲೂ ಕೂಡ ಆಫರ್ಸ್ ಇರುತ್ತೆ. ಒಂದೊಂದು ಒಂದೊಂದು ರೀತಿ ಪ್ಯಾಟ್ರನ್ಸ್ಗಳನ್ನ ನಾವು ನೋಡ್ತಾ ಇರ್ಬೋದು. ಲಿಲೆನ್ ಕಾಟನ್ ಎಲ್ಲ ಸ್ವಲ್ಪ ಟ್ರೆಂಡಿಂಗ್ ನಡೀತಾ ಇತ್ತು, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ನೋಡಿದ್ವಿ. ಯಾಕಂದರೆ ಈಗ ನೆಕ್ಸ್ಟು ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಮಗೂ ಕೂಡ ಒಂದು ಐಡಿಯಾ ಇರುತ್ತೆ, ಯಾವ್ಯಾವ ಸ್ಯಾರಿಗಳೆಲ್ಲ ಯಾವ್ಯಾವ ರೇಂಜಲ್ಲಿ ಇರುತ್ತೆ, ಜೊತೆಗೆ ಯಾವ ರೀತಿ ಪ್ಯಾಟ್ರನ್ಸ್ ಇರುತ್ತೆ, ಕಲರ್ ಕಾಂಬಿನೇಷನ್ಗಳೆಲ್ಲ. ಬಂದ ಟೈಮಲ್ಲಿ ಬೇಗ ಬಿಲ್ಲಿಂಗ್ ಆಗಿದ್ದರಿಂದ ಒಂದಷ್ಟು ಕೂಡ ಎಕ್ಸ್ಟ್ರಾಗಳನ್ನೂ ಕೂಡ ತೆಗ್ಸಿ ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು ಈ ಸಲ ಕಲೆಕ್ಷನ್ಗಳು ಕೂಡ. ಅಂತೂ ಇಂತೂ ಮಧ್ಯಾಹ್ನ ತನಕನೂ ಕೂಡಿ ಎಲ್ಲ ಬಿಲ್ಲಿಂಗ್ ಎಲ್ಲ ಆಯಿತು. ಅದಾದಮೇಲೆ ಹಸ್ಬೆಂಡ್ ಕೂಡ ಬಂದರು. ಜಸ್ಟ್ ನಾನು ಪಾಪು ಇಬ್ಬರೇ ಬಂದಿದ್ವಿ ಬೆಳಗ್ಗೆ. ಸಂಜೆ ಹಸ್ಬೆಂಡ್ ನಾನು ಬರ್ತೀನಿ ಅಂತ ಹೇಳಿದ್ರು. ಅವನಿಗೂ ಕೂಡ ಒಂದೇ ಕಡೆ ಕೂರಿಸಿದ್ವಿ saree ಶಾಪಿಂಗಲ್ಲೆಲ್ಲ. ಮಕ್ಕಳಿಗೆ ಅಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿರುತ್ತೆ. ಸೊ ಹಸ್ಬೆಂಡ್ ಬಂದಿದ್ದರಿಂದ ಸ್ವಲ್ಪ ಮಾಲಿಗೆ ಹೋಗಿ ಸ್ವಲ್ಪ ಥಿಂಗ್ಸ್ಗಳನ್ನ ತೊಗೋಬೇಕಿತ್ತು. ಗ್ರಾಸರಿ ಏನಿರಲಿಲ್ಲ, ಸ್ವಲ್ಪ ಹೆಲ್ಮೆಟ್ ಬೇಕಿತ್ತು. ಜೊತೆಗೆ ಅವನಿಗೂ ಸ್ವಲ್ಪ ಟಾಯ್ಸ್ ಟಾಯ್ಸ್ ಅಂತ ಹೇಳಿ ಹಠ ಮಾಡ್ತಿದ್ದ. ಅಲ್ಲೂ ಕೂಡ ನೋಡಿಕೊಂಡು ಹೋಗೋಣ ಏನಾದ್ರೂ ಅಂತ ಹೇಳಿ ಇಲ್ಲೇ ಪಕ್ಕದಲ್ಲೇ ಮಾಲ್ ಇತ್ತು. ಸೊ ಮಾಲಿಗೆ ಬಂದಿದ್ವಿ. ಮಾಲಲ್ಲೂ ಕೂಡ ತುಂಬಾ ಆಫರ್ಸ್ಗಳನ್ನೆಲ್ಲ ಬಿಟ್ಬಿಟ್ಟಿದ್ರು. ಅಂದರೆ ಜ್ಯೂಸ್ ಸೆಕ್ಷನ್ನು, ಮಾಜಾ, ಸ್ಲೈಸು ಈ ರೀತಿ ಎಲ್ಲ ಬೈ ಒನ್ ಗೆಟ್ ಒನ್ ಎಲ್ಲ ಆಫರ್ ಇತ್ತು. ಜೊತೆಗೆ ಆ ಬಿಸ್ಕೆಟ್ ಕೌಂಟರ್ಗಳಲ್ಲೂ ಕೂಡ ಬಿಸ್ಕೆಟ್ಸು ಅಷ್ಟೇ. ಅಂತಂದರೆ ಲಾರ್ಜ್ ತೊಗೊಂತು ಅಂತಂದರೆ 150, 200 ರುಪೀಸ್ದೆಲ್ಲ ಪ್ಯಾಕ್ ತೊಗೋತು ಅಂತಂದರೆ ಬೈ ಒನ್ ಗೆಟ್ ಒನ್ ಕೂಡ ಆಫರ್ಸ್ಗಳನ್ನ ಇಟ್ಟಿದ್ರು. ಬಟ್ ಹೆಚ್ಚು ನೋಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಬಂದಿದ್ದು ಅವನನ್ನು ಕರ್ಕೊಂಡು ಬಂದಿದ್ವಿ. ಜೊತೆಗೆ ಹೆಲ್ಮೆಟ್ ಬೇಕಿತ್ತು ಅಂತ ಹೇಳಿದ್ನಲ್ಲ, ಅದೊಂದು ತೊಗೊಂಡ್ಬಿಡೋಣ. ಜೊತೆಗೆ ಅವನಿಗೂ ಕೂಡ ಸ್ವಲ್ಪ ಟಾಯ್ಸ್ ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಟಾಯ್ ಸೆಕ್ಷನಿಗೆ ಹೋಗೋಣ, ಹೆಚ್ಚು ಟೈಮು ಕೂಡ ಇರಲಿಲ್ಲ ಅಂತ ಹೇಳಿ ಬೇಗ ಬೇಗ ಬಂದ್ವಿ. ಹೆಲ್ಮೆಟ್ಗಳಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಆಫರ್ಸ್ಗಳಿತ್ತು, ಬಟ್ ಹೆಚ್ಚು ಕಲೆಕ್ಷನ್ಸ್ಗಳು ಇರಲಿಲ್ಲ. ಸೊ ನೋಡ್ಕೊಂಡು ಬಂದ್ವಿ. ಬಟ್ ಕಲೆಕ್ಷನ್ಸ್ಗಳು ಕಲರ್ಸ್ಗಳು ತುಂಬ ಕಡಿಮೆ ಇತ್ತು, ಹಾಗಾಗಿ ತೊಗೊಳಕ್ಕೆ ಹೋಗಲಿಲ್ಲ. ನೋಡೋಣ, ಸ್ವಲ್ಪ ವೆಯ್ಟ್ ಮಾಡಿ ತೊಗೊಳ್ಳೋಣ, ಒನ್ಸ್ ತೊಗೊಳೋದಲ್ವಾ, ಸೊ ಇಷ್ಟ ಆದದ್ದನ್ನು ತೊಗೊಂತು ಅಂತಂದರೆ ಯಾವಾಗಲೂ ಯೂಸ್ ಮಾಡ್ತೀವಿ ಅಂತ ಹೇಳಿ ತೊಗೊಳ್ಳಿಲ್ಲ. ಆ್ಯಂಡ್ ಇನ್ನು ಪಾಪುದು ಟಾಯ್ ಸೆಕ್ಷನಿಗೆ ಬಂದ್ವಿ. ಒಂದಷ್ಟು ನೋಡ್ದ ಅವನು ಕೂಡ, ಯಾವ್ದು ನೋಡಿದ್ರು ಕೂಡ ಇದಿರಲಿ, ಇದು ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳಿ ಆಟ ಆಡಿಕೊಂಡೇ ಇದ್ದ. ಫೈನಲಿ ಒಂದಷ್ಟು ಟಾಯ್ಸ್ಗಳನ್ನು ಕೂಡ ತೊಗೊಂಡ. ಇಲ್ಲೆಲ್ಲ ಹೇಗೆ ಮಾಡಿಬಿಡ್ತಾರೆ ಅಂತಂದರೆ ಈ ಪ್ರೈಸಸ್ಗಳೆಲ್ಲ ಡಿಸ್ಕೌಂಟಲ್ಲಿ ಅಂತ ಹೇಳಿ ಇಟ್ಟಿರ್ತಾರೆ. ತುಂಬ ಡಿಸ್ಕೌಂಟ್ ಏನು ಕೊಟ್ಟಿರಲ್ಲ, ಬಟ್ ಒಂದೊಂದನ್ನು ನೋಡ್ತಾ ಇದ್ದರೆ ಅದನ್ನು ತೊಗೊಬೇಕು, ಈ ಬಿಲ್ಲಿಂಗ್ ಎಲ್ಲ ಆದಮೇಲೂ ಕೂಡ ಅನಿಸ್ತಿರುತ್ತೆ ಇದನ್ನು ತೊಗೊಂಬಿಡೋಣವಾ ಅಂತ ಹೇಳಿ. ಅಷ್ಟೊಂದು ಕಲೆಕ್ಷನ್ಸ್ಗಳನ್ನ ಇಟ್ಬಿಟ್ಟಿರ್ತಾರೆ. ಜೊತೆಗೆ ಮಕ್ಕಳಿಗೆ ಅಟ್ರಾಕ್ಷನ್ ಇರೋ ಅಂಥದ್ದನ್ನೆಲ್ಲ ಕೆಳಗಡೆನೇ ಇಟ್ಟಿರ್ತಾರೆ, ಹಠ ಮಾಡಿ ಅವರೇ ತೊಗೊಂಡು ತೆಗೆಸ್ಕೊಳ್ಳಿ ಅಂತ ಹೇಳಿ. ಹಾಗೆ ಇವನು ಕೂಡ ಒಂದಷ್ಟು ಕೈಗೆ ಏನೇನು ಸಿಗುತ್ತೆ ಎಲ್ಲದನ್ನು ಕೂಡ ತಗೊಳ್ಸ್ಕೊಂಡು ಸ್ವಲ್ಪ ಹೊರಗಡೆ ಅಲ್ಲೇ ಸುತ್ತಾಡ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ತುಂಬಾ ಟೈಮ್ ಇತ್ತು ಅಂತ ಹೇಳಿ ಮೂವಿ ನೋಡೋಣ ಅಂತ ಅಂದ್ಕೊಂಡು ಮನೇಲೇ ಕೋಸಿತ್ತು, ಸಿಂಪಲಾಗಿ ಡ್ರೈ ಗೋಬಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಆ ಮೂವಿ ಟೈಮಲ್ಲಿ ಏನಾದರೂ ತಿನ್ನಲಿಕ್ಕಿದ್ರೆ ಚೆನ್ನಾಗಿರುತ್ತೆ ಮೂವಿ ನೋಡೋಕ್ಕೆ. ನನಗೆ ಯಾವಾಗಲೂ ಅದೇ ರೀತಿ ಪಾಪ್ಕಾರ್ನ್ ಇರಬೇಕು ಅಥವಾ ಏನಾದ್ರು ಚಿಪ್ಸು ಸ್ನ್ಯಾಕ್ಸ್ ಹತ್ರ ಇರಬೇಕು. ಸೊ ಕೋಸಿತ್ತು ಅಂತ ಹೇಳಿ ಡ್ರೈ ಗೋಬಿನ ಮಾಡ್ಕೊಂಡಿದ್ದೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you, thanks for watching.